ನಮಸ್ಕಾರ, NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ನರೇಂದ್ರ ಮೋದಿ ಅವರ ಮೇಲೆ ಅಜ್ಜಿಯೊಬ್ಬಳು ಅದ್ಭುತವಾಗಿ ಅವರ ಮೇಲೆ ಹಾಡನ್ನು ಹಾಡಿದ್ದಾಳೆ. ಮನಸಾರೆ ಅಜ್ಜಿಯವರು ಮೋದಿಯನ ನಿಂದಿಸಗಳಿರ ಅನ್ನಗಳಿರ ಎಂದು ಹಾಡಿದರು.
ಮಾಡಿದ್ದೀನಿ, ಮಾತಾಡಿ, ಹೇಳಿ ಹೇಳಿ.
ಮಾಡಿದೀಯ. ಮೋದಿಯ ನಿಂದಿಸದಿರೋ ಅಣ್ಣಗಳಿರ, ಸಂತಾನ ನಿಂದಿಸದಿರೋ. ಮೋದಿಯ ನಿಂದಿಸದಿರೋ ಅಣ್ಣಗಳಿರ, ಸಂತಾನ ನಿಂದಿಸದಿರೋ. ದರೆಯನ್ನುದ್ಧರಿಸಲು ಬಂದ ದೊರೆಯ ನಿಂದಿಸದಿರಣ್ಣಗಳಿರ, ದರೆಯನ್ನುದ್ಧರಿಸಲು ಬಂದ ದೊರೆಯ ನಿಂದಿಸದಿರಣ್ಣಗಳಿರ, ಮೋದಿಯ ನಿಂದಿಸದಿರೋ. ಗುಡಾಣ ತುಂಬಿಲ್ಲ, ಗೋಪುರ ಕಟ್ಟಿಲ್ಲ, ಅರಮನೆಲಿವನಿಲ್ಲ. ಗುಡಾಣ ತುಂಬಿಲ್ಲ, ಗೋಪುರ ಕಟ್ಟಿಲ್ಲ, ಅರಮನೆಲಿವನಿಲ್ಲ. ಭಾರತವೇ ಇವನ ಅರಮನೆ, ಭಾರತೀಯರೇ ಇವನ ಸಂತಾನ ಅಣ್ಣಗಳಿರ. ಭಾರತವೇ ಇವನ ಅರಮನೆ, ಭಾರತೀಯರೇ ಇವನ ಸಂತಾನ ಅಣ್ಣಗಳಿರ. ರೊಚ್ಚಲ್ಲಿ ಬಿದ್ದಿಲ್ಲ, ಬೆಚ್ಚಾಗೆ ಮಲಗಿಲ್ಲ, ಎಚ್ಚರದಿ ಸ್ವಚ್ಛ ಮಾಡಿದ ಭಾರತವ ಭವ್ಯ ಭಾರತವ ಮಹಾರಾಯ, ಭವ್ಯ ಭಾರತವ ಮಹಾರಾಯ. ಭ್ರಷ್ಟರ ಬೇಟೆ ಆಡಿದ ಉಗ್ರರ ಉಡಿಕುಡಿಕಿ ಓಡಿಸಿದ, ಭ್ರಷ್ಟರ ಬೇಟೆ ಆಡಿದ ಉಗ್ರರ ಉಡಿಕುಡಿಕಿ ಓಡಿಸಿದ, ಬೇನಾಮಿ ಬೆನ್ನತ್ತಿದ, ಭಯೋತ್ಪಾದಕರ ಬಾಯಿ ಮುಚ್ಚಿದ, ಅನ್ಯಾಯ ಅಳಿಸಿದ, ನ್ಯಾಯವ ಉಳಿಸಿದ. ಇಂಥ ಸಂತಾನ ಎಲ್ಲರ ನೋಡಿದ್ದೀರ, ಇಂಥ ದಿವ್ಯ ಪುರುಷನ ಎಲ್ಲರ ಕಂಡಿದ್ದೀರ, ಇಂಥ ದಿವ್ಯ ಪುರುಷನ ಎಲ್ಲರ ಕಂಡಿದ್ದೀರ. ನಾಯಿಗೆ ಹೋಲಿಸದಿರೋ ನರೇಂದ್ರ ಮೋದಿಯ ಅಣ್ಣಗಳಿರ, ನರನಾರಾಯಣನಂಶನು ಇವನು, ಚರಿತ್ರೆಯ ಓದಿ ತಿಳಿರಣ್ಣಯ್ಯಗಳಿರ, ಚರಿತ್ರೆಯ ಓದಿ ತಿಳಿರಣ್ಣಯ್ಯಗಳಿರ. ಮುಂದಕ್ಕೇನೋ ಹೇಳಕ್ ಹೋದ್ನಲ್ಲವ್ವ. ದಾಸರ ನಿಂದಿಸಬೇಡಿ ಅಣ್ಣಗಳಿರ, ಅರಿಯ ದಾಸರ ನಿಂದಿಸಬೇಡಿ ಅಣ್ಣಗಳಿರ. ರಾಮರ ನಿಂದಿಸಿ ರಾವಣ ಕೆಟ್ಟ, ವಿಭೀಷಣಗಾಯಿತು ಪಟ್ಟ. ಭೂಮಿಯ ಲೋಭದಿ ಕೌರವ ಕೆಟ್ಟ, ಧರ್ಮಗೆ ರಾಜ್ಯವ ಬಿಟ್ಟ ಅಣ್ಣಗಳಿರ, ಧರ್ಮಗೆ ರಾಜ್ಯವ ಬಿಟ್ಟ.
ದಾಸರ ನಿಂದಿಸಬೇಡಿ ಅಣ್ಣಗಳಿರ, ಅರಿಯ ದಾಸರ ನಿಂದಿಸಬೇಡಿ ಅಣ್ಣಗಳಿರ. ದೇವಕಿ ವಾಸುದೇವರ ಸೆರೆಯನ್ನು ಬಿಡಿಸಿದ ದಾಸರು ನರರೇ ನಣ್ಣಯ್ಯಗಳಿರ, ನರರೇ ನಣ್ಣಯ್ಯಗಳಿರ. 70 ವರುಷದ ಕಳೆಯ ಕಿತ್ತೆಸೆದ ಮೋದಿ ನರನೇ ನಣ್ಣಯ್ಯಗಳಿರ, ನರನೇ ನಣ್ಣಯ್ಯಗಳಿರ. ಆಯ್ತಾ ಅದು? ಅನ್ನೋ ಇನ್ನೊಂದು ಹೇಳ.
ಹೇಳಿ.
ದರೆಗಿಳಿದು ಬಂದ ಸಪ್ತ ಋಷಿಗಳ ಮಧ್ಯದಿಂದ, ದರೆಗಿಳಿದು ಬಂದ ಸಪ್ತ ಋಷಿಗಳ ಮಧ್ಯದಿಂದ, ಮನುಕುಲವನ್ನುದ್ಧರಿಸಿದ ಈ ಮಹನೀಯ, ಮನುಕುಲವನ್ನುದ್ಧರಿಸಿದ ಈ ಮಹನೀಯ, ಅಂಗಿಸಿ ಭಂಗಿಸಿದವರಿಗೆ ಮೌನ್ಯವಾಚರಿಸಿದ, ಸ್ವಚ್ಛ ಮಾಡಿದ ಭಾರತವ ಸ್ವಚ್ಛ ಮಾಡಿದ, ಸ್ವಚ್ಛ ಮಾಡಿದ ಭಾರತವ ಸ್ವಚ್ಛ ಮಾಡಿದ, ಗುರುವಿನನುಮತಿಯ ಪಡೆದು ಬಂದ ಜಗನ್ಮಾತೆ ಮಗನಾಗಿ ನಿಂದ, ಗುರುವಿನನುಮತಿಯ ಪಡೆದು ಬಂದ ಜಗನ್ಮಾತೆ ಮಗನಾಗಿ ನಿಂದ, ಕೊಟ್ಟ ಮಾತ ಉಳಿಸಿಕೊಂಡ ಜಗದೇಕ ವೀರನಾದ, ಕೊಟ್ಟ ಮಾತ ಉಳಿಸಿಕೊಂಡ ಜಗದೇಕ ವೀರನಾದ. ಎಷ್ಟೇ ಜನುಮ ಬರಲಿ ನನಗೆ ಭರತ ಭುವಿಯಲುಟ್ಟಲೆಂದ, ಎಷ್ಟೇ ಜನುಮ ಬರಲಿ ನನಗೆ ಭರತ ಭುವಿಯಲುಟ್ಟಲೆಂದ, ಹುಟ್ಟಿ ಬಂದ ಸ್ವಾಮಿ ವಿವೇಕಾನಂದ. ಆಡಿರೋ ಪಾಡಿರೋ ಕೊಂಡಾಡಿರೋ ಆದಿಮೂಲ ನಂಶನ ನರೇಂದ್ರ ಮೋದಿನ, ಆದಿಮೂಲ ನಂಶನ ನರೇಂದ್ರ ಮೋದಿನ, ನರೇಂದ್ರ ಮೋದಿನ, ನರೇಂದ್ರ ಮೋದಿ.